ಇತ್ರ ಏನು ಹೆಸರು ನಿಮ್ಮದು ವಿಡಿಯೋ ತಗೊಂಡ್ಬಿಡಿ ಫಸ್ಟ್ ಅದನ್ನ ರಿಮೂವ್ ಮಾಡಿ ಅದನ್ನ ಹ್ಮ್ ಕಿಸ್ಬೇಡಿ ರಿಮೂವ್ ಮಾಡಿ ಅದನ್ನ ಬದla ಈತ ಬಂದು ಪಬ್ಲಿಕ್ ప్లేಸ್ ಅನ್ನು ಈ ರೀತಿ ಸಾರ್ವಜನಿಕ ವಿಚಾರಣೆ ಹೇಳಿ ಸರ್ ಯಾರ ಯಾವ ಇಲ್ಲಿ ಹೋಟಲ್ ಇವರು ಎಲ್ಲಿ ಓರಿ ಇವರು ಎಲ್ಲಿ ಓರಿ ಇವರು ಇದೆಲ್ಲ ಇದನ್ನ ಮೊದ್ಲು ಸಾರಿ ತೆಗೆರಿ ಮೊದಲು ಇದನ್ನ

ಜಾಗ ಇದು ಇವ್ರ ತಾತನ ಮನೆ ಏನೋ ತರ ಇದನ್ನ ಹಾಕೊಂಡ ತಗಿರ್ರಿ ಮೊದಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ಅಲ್ಲ ನಂದು ಅಲ್ಲ ಈಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ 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 ತಗಿರಿ ಅದನ್ನ ತಗಿರಿ ಫಸ್ಟ್ ತಗಿರಿ ತಗಿರ್ರಿ ಅದನ್ನ ನಾ ಮೊದ್ದಂತಗ್ರಿ ನೀವ್ ನಮಸ್ಕಾರ ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮ ನೀವು ಎಲ್ಲಿಯರಾಗಿ ನನ್ನ ಪ್ರಶ್ನೆ ಇಷ್ಟ ನನ್ನ ಪ್ರಶ್ನೆ ಒಂದ್ ನಿಮಿಷ ಹೇಳಿ ಹೌದು

ಮಾತಾಡೋ ಮಾತಾಡೋ ಏ ಮಾತಾಡೋ ಮತ್ತೆ ತಗಿರಿ ಫಸ್ಟ್ ಇದನ ಇದು ಒಂದ ನಿಮಿಷ ಇದು ಪ್ಲೇಸ್ ಇದು ಇದು ಪ್ಲೇಸ್ ಇದು ಇದು ಪ್ಲೇಸ್ ಇದು ಈ ಪ್ಲೇಸ್ ಯಾರ್ದ್ರಿ ಇದು ಒಂದ ಇದು ಇದು ಯಾರದೋ ಪ್ಲೇಸ್ ಏ ನೀ ನಾವ್ಯಾರಾ 나 ಹುಟ್ಟಿ ಬೆಳೆದರೋ ಅಲ್ಲಿ ನಾವು ಇಲ್ಲ ನೀವಲ್ಲ ನೀವಲ್ಲ ನಾವು ಹುಟ್ಟಿ ಬೆಳೆದರೋ ನಾವು ನಾವು ಇಲ್ಲಿ ನೀವಲ್ಲ ಸರ್ ನಾವು ಇಲ್ಲಿ ಫಸ್ಟ್ ಆಗಿ ತಗಿರಿ ಫಸ್ಟ್ ಆಗಿರಿ ಇದನ ಸ್ನೇಹಿತರೆ ಜಾಗ ನೋಡಿ ಪ್ಲೇಸ್ ಕಂಪ್ಲೇಂಟ್ ಕೊಡ್ಬೇಕಾ ಕೊಡಿ ನನ್ ಮೇಲೆ ಸ್ನೇಹಿತರೆ ನೋಡಿ ಯಾಕೆಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗ್ ಹಾಕೊಂಡಿದಾರೆ ನೋಡಿ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಬ್ಬಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಇದು ಯಾರು ಜಾಗ ಇಷ್ಟ ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ಸಾರ್ವಜನಿಕರ ಒಂದ್ ನಿಮಿಷ ಪ್ಲೀಸ್ ಜಾಗ ಯಾರ್ದು

ತಗಿಯಲ್ಲ ತಗಲ ಇದ್ದ ಯಾವ್ಗ ಮಾತಾಡ್ತಾ ಇದೀರಾ ನೀವ ಮಾತಾಡ್ತಾ ಇದರ ನಾವಿಗೆ ತೋರಿಸ್ತೀನಿ ಯಾವ ಒಂದ್ ಮನೆ ಮಾಡಿ ತಗಿರಿ ಯಾವೊಂದು ಮನೆ ಇದು

ಡ್ಯಾನ್ಸ್ಲೇ ಸ್ನೇಹಿತರೆ ನೀವು ಎಲ್ಲಿಂದ ಬಂದು ಇಲ್ಲಿ ನೋಡ್ರಿ ಇಲ್ಲೋ ಬ್ಯಾರಿಕೇಡ್ಗಳನ್ನು 1 ಇಂಚು ರೋಡ್ ಅಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿದಾ ನೀವೇ ನೋಡ್ತಾ ಇದ್ದಾರೆ ನೋಡಿ ಏನು ಈ ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ಧಮ್ಕಿ ಈಗಲ್ಲ ನಾನೇನು ಮಾತಾಡಲ್ಲ ಬಾಪ್ಪ ಇಲ್ಲಿ ತಗೋ ಇದನ ಏ ಇವರ ತಗೋ ಬಂದಿದನ ತಗೋರಿ ಬನ್ನಿ ಹಾ ಯಾರು ಇಲ್ಲ ಅದು ಇದು ಹಾಕಿರೋದು ಯಾರು ಸರ್ ಬರಲಿಲ್ಲ ಅದರ ರೆಸ್ಟೋರೆಂಟ್ ಆರು ಯಾರು ಬರ್ರಿಲಿ ಯಾರ ರೆಸ್ಟೋರೆಂಟಾರೀ ಅವ್ರು ಯಾರವ್ ಬರ್ತೀನಿ ಇದು ಪ್ರಾರಂಭ ಮಾಡ್ತೀವ ಬರ್ರಿ ಸ್ನೇಹಿತರೆ ಎಷ್ಟು ಗಾಂಜಾಲಿಗಳು ಮಾಡ್ತಾ ಇದಾರೆ ನೋಡಿ ಗಾಂಜಾಲಿಗಳು ಇವ್ರು ಕಾರ್ ನಿಲ್ಸ್ಕೊಳ್ಳೋದಂತೆ ಹಾಕೋದಂತೆ ಇಲ್ಲಿ ನೋಡಿ ನಿಲ್ಸಿದ್ರು ನೋಡಿ ಕಡೆಗಳು ಈ ಕಡೆಗೆ ಇಲ್ಲಿ ಹಾಕೊಂಡು ಇವ್ರ ಮನೆ ಅಂತ ಇದು ಮನೆ ಅಂತ ಇವ್ರಿ ಯಾರು ಹಾಕಿರೋದು ಇದು ಯಾರ ಹಾಕಿರೋದು ಇದ್ರ ನೀವು ಪರ್ಮಿಷನ್ ತಗೋಬೇಕಾದಿ ನಾಲ್ಕಿಲ್ಲಿ ಯಾವ ರೀ ಅವನು ಅವನ್ ಯಾರು ಅವನ್ ಯಾರು ಅವನು ಇಲ್ಲಿಗೆ ಅವನ್ ಯಾರು ಇಲ್ಲಿಗೆ ಶಾಸಕರ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರ ತಾನ ಇಲ್ಲಿ ಪಬ್ಲಿಕ್ ರೋಡು ಹೆಂಗ್ ರೈಟ್ಸ್ ಇದೆ ನನ್ನ ತೆಗೆದು ಸೈಡ್ಗೆ ಹಾಕೋದಿಕ್ಕೆ ಎಲ್ಲಿದೆ ಸೈಡ್ಗೆ ಹಾಕೋದಿಕ್ಕೆ ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ ಮತ್ ಗಾಡಿ ಎಲ್ಲಿ ಪಾರ್ಕ್ ಮಾಡ್ಬೇಕಿಲ್ಲಿ ಬರ ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ ಇಲ್ವೋ ಇಲ್ಲಿ ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ ಅವ್ನು ಮನೆ ಆದ್ರೂ ಒಳಗಡೆ ಏನಾದ್ರು ಮಾಡ್ಕೊಳ್ಳಿ ಇಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ಇದು ಜಾಗ ಕೊಟ್ಟಿರೋದು ಬಿ ಬಿ ಎಂ ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗ್ತಾ ಇದ್ಯಾ ರಿಕ್ವೆಸ್ಟ್ ಅಲ್ಲ ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವನ್ ಗಾಂಚಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವನ್ ಯಾರೋ ಅನ್ಕೋಬಿಟ್ಟವನೇ ಸಾರ್ವಜನಿಕರು ಸಾರ್ ಇದು ಪ್ಲೀಸ್ ಸರ್ ಯಾರವ್ರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವನು ಎಲ್ಲಿ ಇದಾರೇನ್ರಿ ಇಲ್ಲಿ ಓಡಾ ಬಂದಿದ್ರ ಇಲ್ಲಿಗೆ ಇದ್ರೆ ಬರಲ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಕಾನ್ಸಲ್ಗಳಾಡ್ತಾವ್ ನೋಡಿ ನೀವೇ ನೋಡಿದೀರ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿವ್ರೇನ್ರಿ ಬಾರಿ ಕಡೆ ಹಾರಾಕೋದಕ್ಕೆ ಅವಕಾಶ ಕೊಟ್ರಿ ಇಲ್ಲಿಗೆ ಯಾರು ಕೊಟ್ರು ಈ ಬಾರಿ ಕಡೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬಾರಿ ಕಡೆ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ ಯಾರು ಕೊಟ್ರು ಯಾರ ಕೇಳಕ್ಕೆ ಬಂದ್ರೆ ಅವಾಜ್ ಆಗ್ತಾ ಇದ್ದಾನೆ ಅವನು ಇಲ್ಲಿ ನೋಡಿ ಬ್ಲೂ ಶಾರ್ಕ್ ಹಾಕಿಸ್ತೇನೆ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಹುಡುಗ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಸರ್ ಕೇಳಿ ಅವರು ಯಾರು ಕೇಳಿ ಹೇಳಿ ಯಾರು ಸರ್ ಅವರು ಮಾತಾಡಿದ್ದು ಎಲ್ಲ ಕೇಳಿ ಕೇಳ್ಕೊಳ್ಳಿ ಯಾರು ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಏನ್ ಪ್ರೂಫ್ ಕೇಳೋದು ಎಲ್ಲ ರೆಕಾರ್ಡ್ ಸರ್ ಯಾರು ಮಾತಾಡಿದ್ರು ಏನಿಲ್ಲ ಹುಟ್ಟಿದ್ದು